ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ಕಲಿಯುಗದಲ್ಲಿ ಮನುಷ್ಯರು ಶ್ರೀಮಂತರಾಗಬೇಕಾದರೆ ಕಾಗೆ ಹೇಳಿದ ಈ 5 ಮಾತುಗಳನ್ನು ಕೇಳಿದರೆ ನೀವು ಸಹ ಶ್ರೀಮಂತರಾಗುವುದು ಖಂಡಿತ. ಮೊದಲು ಕೇಳಿದ ತಕ್ಷಣ ಜನ್ಮ ಜನ್ಮಗಳ ಪಾಪಗಳು ದೂರವಾಗಿ ಅಷ್ಟ ಐಶ್ವರ್ಯಗಳು ಪ್ರಾಪ್ತವಾಗುವ ಈ ಪವಿತ್ರ ಕಥೆಯನ್ನು ಕೇಳೋಣ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಂದು ಊರಿನಲ್ಲಿ ಕಾಗೆಗಳೆಲ್ಲಕ್ಕೂ ದೊಡ್ಡ ದಿಕ್ಕಾಗಿ ಒಂದು ವಯಸ್ಸಾದ ಕಾಗೆ ಇತ್ತು. ಅದಕ್ಕೆ ಬಹಳ ವರ್ಷಗಳ ಅನುಭವವಿತ್ತು. ಹಾಗೆಯೇ ಬಹಳ ಬುದ್ಧಿವಂತೆಯಾಗಿತ್ತು. ಮನುಷ್ಯರ ವಿಚಿತ್ರ ವರ್ತನೆಯನ್ನು ಅದು ಅನೇಕ ಬಾರಿ ನೋಡಿತ್ತು. ಒಂದು ದಿನ ಮಧ್ಯಾಹ್ನ ಬಿಸಿಲು ಸುಡುತ್ತಿತ್ತು. ಆ ವಯಸ್ಸಾದ ಕಾಗೆಗೆ ತುಂಬ ಹಸಿವಾಗಿತ್ತು. ಊಟಕ್ಕಾಗಿ ಹುಡುಕುತ್ತಾ ಹಾರುತ್ತಾ ಒಂದು ಮನೆಯ ಅಂಗಳದಲ್ಲಿ ನಿಂತು ನೋಡಿತು. ಅಲ್ಲಿ ಒಬ್ಬ ಮಹಿಳೆ ಹಪ್ಪಳ ಮತ್ತು ಸಂಡಿಗೆಗಳನ್ನು ಒಣಗಲು ಹಾಕಿದ್ದಳು. ಅವುಗಳನ್ನು ನೋಡಿದ ತಕ್ಷಣ ಕಾಗೆಗೆ ತಿನ್ನಲು ತೀವ್ರ ಬಯಕೆಯಾಯಿತು. ಆ ಕಾಗೆ ಹೀಗೆ ಅಂದುಕೊಂಡಿತು, ಅಯ್ಯೋ ಪಾಪ, ಆಕೆ ಕಷ್ಟಪಟ್ಟು ಮಾಡಿದ್ದಾಳೆ, ಆದರೂ ನನ್ನ ಹಸಿವು ತೀರಬೇಕಲ್ಲವೇ ಎಂದುಕೊಂಡು ನಿಧಾನವಾಗಿ ಕೆಳಗೆ ಇಳಿದು ಒಂದು ಬಡಿಗೆಯನ್ನು ತೆಗೆದುಕೊಳ್ಳಲು ಹೋಯಿತು. ಅದು ಆ ಮಹಿಳೆಯ ಕಣ್ಣಿಗೆ ಬಿತ್ತು. ಆಕೆಗೆ ವಿಪರೀತ ಕೋಪ ಬಂತು. ಚೀಚಿ ಕಳ್ಳಕಾಗೆ, ನನ್ನ ಸಂಡಿಗೆಗಳನ್ನು ಕದ್ದು ಹೋಗುತ್ತಿದ್ದೀಯಾ ಎಂದು ಕೈಯಲ್ಲಿ ಸಿಕ್ಕ ಒಂದು ಕಲ್ಲನ್ನು ಎಸೆದು ಒಡೆದಳು. ಆ ಕಲ್ಲು ಕಾಗೆಯ ರೆಕ್ಕೆಗಳಿಗೆ ತಗುಲಿ ಅದು ಕಾವು ಕಾವೆಂದು ನೋವಿನಿಂದ ಕಿರುಚುತ್ತಾ ಮೇಲಕ್ಕೆ ಹಾರಿಹೋಯಿತು. ಹತ್ತಿರದ ಒಂದು ದೊಡ್ಡ ಮರದ ಮೇಲೆ ಕುಳಿತುಕೊಂಡ ಕಾಗೆ ರೆಕ್ಕೆಗೆ ಆದ ಪೆಟ್ಟಿಗಿಂತಲೂ ಆ ಮಹಿಳೆ ಆಡಿದ ಮಾತುಗಳಿಗೆ ಹೆಚ್ಚು ನೋವು ಪಟ್ಟಿತ್ತು. ಕಳ್ಳ ಕಾಗೆ ಎಂಬ ಆಕೆಯ ಮಾತುಗಳು ಅದನ್ನು ಆಳವಾಗಿ ನೋವಿಸಿದ್ದವು. ಅದರ ಮನಸ್ಸಿನಲ್ಲಿ ತೀವ್ರ ಆಲೋಚನೆಗಳು ಶುರುವಾದವು. ಅಯ್ಯೋ, ಈ ಮನುಷ್ಯರು ಎಷ್ಟು ವಿಚಿತ್ರವಾದವರು. ಅವರು ತಿನ್ನುವ ಅನ್ನದಲ್ಲಿ ಒಂದು ತುತ್ತಿಗಾಗಿ ನಾವು ಆಸೆ ಪಟ್ಟರೆ ಕಲ್ಲುಗಳಿಂದ ಒಡೆದು ಓಡಿಸುತ್ತಾರೆ. ಅಷ್ಟೇ ಅಲ್ಲ, ನಮ್ಮನ್ನು ಸದಾ ತಿರಸ್ಕರಿಸುತ್ತಾರೆ. ನಮ್ಮನ್ನು ನೋಡಿದರೆ ಅಪಶಕುನ ಎನ್ನುತ್ತಾರೆ. ನಮ್ಮ ಕೂಗು ಕೇಳಿದರೆ ಬೈಯುತ್ತಾರೆ. ನಮ್ಮ ಕಪ್ಪು ಬಣ್ಣ ನೋಡಿ ಅಸಹ್ಯ ಪಡುತ್ತಾರೆ. ಇದೇನಾ ನಮ್ಮ ಬದುಕು ಎಂದು ಮನುಷ್ಯರ ಕಠೋರ ಸ್ವಭಾವವನ್ನು ನೆನೆದು ಆ ವಯಸ್ಸಾದ ಕಾಗೆ ತನ್ನೊಳಗೆ ತಾನು ತೀವ್ರವಾಗಿ ಕೊರಗಿತು. ಅದೇ ಮರದ ಮೇಲೆ ಸ್ವಲ್ಪ ದೂರದಲ್ಲಿ ಕುಳಿತುಕೊಂಡಿದ್ದ ಒಂದು ಚಿಕ್ಕ ಕಾಗೆ ತನ್ನ ರೆಕ್ಕೆಗೆ ಆದ ಪೆಟ್ಟಿನ ನೋವಿಗಿಂತ ಹೆಚ್ಚಾಗಿ ಮಾನಸಿಕ ಸಂಕಟದಿಂದ ಕೂಗುತ್ತಿದ್ದ ಆ ವಯಸ್ಸಾದ ಕಾಗೆಯ ದುಃಖವನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಿ ಹತ್ತಿರ ಬಂದು ಹೀಗೆ ಕೇಳುತ್ತದೆ: ಓ ಹಿರಿಯರೇ, ಏಕೆ ಅಷ್ಟು ದುಃಖ ಪಡುತ್ತಿದ್ದೀರಿ? ದಯವಿಟ್ಟು ಹೇಳಿ, ನಿಮ್ಮ ಚಿಂತೆಗೇನು ಕಾರಣ? ಆ ಮಹಿಳೆ ಕಲ್ಲು ಎಸೆದಳು ಎಂದು ಅಷ್ಟೊಂದು ಚಿಂತಿಸಬೇಕೇ? ನಮ್ಮ ಸಮುದಾಯದಲ್ಲಿ ಮನುಷ್ಯರಿಂದ ಇದು ನಮಗೆ ಪ್ರತಿದಿನ ನಡೆಯುವ ಅವಮಾನವೇ ಅಲ್ಲವೇ? ಇದನ್ನು ನಾವು ಪ್ರತಿದಿನ ಸಹಿಸಿಕೊಂಡು ಬದುಕುತ್ತಿದ್ದೇವೆ. ಅವರ ಕೋಪವನ್ನು ಕ್ಷಮಿಸಿ ಮತ್ತೊಂದೆಡೆ ಆಹಾರ ಹುಡುಕಿದರೆ ಆಯಿತು, ಏಕೆ ಇಷ್ಟೊಂದು ಕಷ್ಟಪಡುತ್ತಿದ್ದೀರಿ ಎಂದು ಆ ಚಿಕ್ಕ ಕಾಗೆ ಹೇಳುತ್ತದೆ. ಅದಕ್ಕೆ ಆ ವಯಸ್ಸಾದ ಕಾಗೆ ಆಕಾಶದ ಕಡೆಗೆ ನೋಡಿ ತನ್ನ ದುಃಖದ ಆಳವನ್ನು ವ್ಯಕ್ತಪಡಿಸಿತು. ನನ್ನ ನೋವು ಈ ದೈವಿಕ ಪೆಟ್ಟಿಗಲ್ಲ. ಬಡಿಗೆಯ ಏಟು ಅಥವಾ ಕಲ್ಲಿನ ನೋವು ತಾತ್ಕಾಲಿಕ, ಅದು ನಾಳೆ ಮಾಯವಾಗುತ್ತದೆ. ಆದರೆ ನನ್ನನ್ನು ಕಾಡುತ್ತಿರುವುದು ಈ ಮನುಷ್ಯರ ಎರಡು ನಾಲಿಗೆಯ ನಡತೆಗೆ, ಹಾಗೆಯೇ ಅವರ ವಿಚಿತ್ರ ನಂಬಿಕೆಗಳಿಗೆ. ಅವರ ವರ್ತನೆಯಲ್ಲಿ ಸ್ಥಿರತೆ ಇಲ್ಲ, ನೀತಿ ಇಲ್ಲ. ಅವರು ತಮ್ಮ ಸ್ವಾರ್ಥಕ್ಕಾಗಿ ನಿಯಮಗಳನ್ನು ಬದಲಾಯಿಸುತ್ತಾರೆ. ಬದುಕಿದ್ದಾಗ ನಮ್ಮನ್ನು ಓಡಿಸುವ ಇವರು, ಅಶುಭವೆಂದು ದೂರ ತಳ್ಳುವ ಇವರು, ಅವರ ಮನೆಯಲ್ಲಿ ಯಾರಾದರೂ ಮೃತಪಟ್ಟರೆ ನಮ್ಮನ್ನೇ ಸದ್ಗತಿಗಾಗಿ ಬೇಡಿಕೊಳ್ಳುತ್ತಾರೆ ಗೊತ್ತಾ? ಅವರ ಪೂರ್ವಜರು ಸತ್ತಾಗ ನಮ್ಮ ಬಾಯಲ್ಲಿ ಅನ್ನ ನೀರು ಕೊಟ್ಟರೆ ಮಾತ್ರ ಅವರಿಗೆ ಮೋಕ್ಷ ಸಿಗುತ್ತದೆ ಎಂದು ನಂಬುತ್ತಾರೆ. ಆಗ ನಾವು ಅವರಿಗೆ ದೇವರಿಗೆ ಸಮಾನ. ಆದರೆ ನಾಳೆ ಬೆಳಗ್ಗೆ ನಾವು ಬಂದು ಅವರ ಮನೆಯ ಬಾಗಿಲ ಬಳಿ ಆಹಾರ ಕೇಳಿದರೆ ನಾವೇ ಅವರಿಗೆ ಕಳ್ಳ ಕಾಗೆಗಳಾಗುತ್ತೇವೆ. ಈ ವಿಚಿತ್ರವಾದ ಅರ್ಥವಾಗದ ವಿಷಯ ನನ್ನನ್ನು ಹೆಚ್ಚು ನೋಯಿಸಿದೆ. ಅವರ ಈ ಕಪಟ ನೀತಿಯೇ ನನ್ನ ದುಃಖಕ್ಕೆ ಮೂಲ ಕಾರಣ ಎಂದು ತನ್ನ ನೋವನ್ನು ಹೇಳಿಕೊಂಡಿತು. ಆಗ ಆ ಚಿಕ್ಕ ಕಾಗೆ ಆಶ್ಚರ್ಯದಿಂದ ಹೀಗೆ ಹೇಳುತ್ತದೆ: ಹೌದಾ, ಹಾಗೆ ಏಕೆ? ನಿಜವಾಗಿ ಹೇಳಬೇಕೆಂದರೆ ಮೃತಪಟ್ಟವರಿಗೆ ಇಡುವ ಪಿಂಡಕ್ಕೆ ನಾವೇ ಏಕೆ ಬೇಕು? ನಮಗೇಕೆ ಅಷ್ಟು ಪ್ರಾಮುಖ್ಯತೆ ಎಂದು ಕೇಳಿತು.
ಅದಕ್ಕೆ ಆ ವಯಸ್ಸಾದ ಕಾಗೆ ಹೇಳುತ್ತದೆ, ಅದಕ್ಕೆ ಒಂದು ದೊಡ್ಡ ಕತೆ ಇದೆ. ಅದು ನಮ್ಮ ಜಾತಿಗೆ ಶ್ರೀರಾಮನು ಕೊಟ್ಟ ವರ. ಅದೇ ನಮಗೆ ಶಾಪವೂ ಹೌದು. ಈ ಕಥೆಯನ್ನು ತಿಳಿದರೆ ಮಾತ್ರ ಮನುಷ್ಯರು ಏಕೆ ಹೀಗೆ ವರ್ತಿಸುತ್ತಾರೆ ಮತ್ತು ಕಲಿಯುಗದಲ್ಲಿ ನಮ್ಮ ಪಾತ್ರವೇನು ಎಂದು ತಿಳಿಯುತ್ತದೆ. ಬಹಳ ಮುಖ್ಯವಾಗಿ ಕಲಿಯುಗದಲ್ಲಿ ಮನುಷ್ಯರು ಶ್ರೀಮಂತರಾಗಲು ಬೇಕಾದ 5 ಮಾತುಗಳು ಸಹ ಈ ಕಥೆಯಲ್ಲಿ ಅಡಗಿವೆ ಎಂದು ಹೇಳಿ ಕಥೆಯನ್ನು ಶುರು ಮಾಡಿತು. ನಮ್ಮ ಜಾತಿಗೆ ಮನುಷ್ಯರಲ್ಲಿ ಮಹತ್ವ ಸಿಕ್ಕಿದ್ದು ಹೇಗೆ ಎಂದು. ಇದು ಪೂರ್ವದಲ್ಲಿ ತ್ರೇತಾಯುಗದಲ್ಲಿ ಶ್ರೀರಾಮ, ಸೀತಾ ಮತ್ತು ಲಕ್ಷ್ಮಣರು ಅರಣ್ಯವಾಸ ಮಾಡುತ್ತಿದ್ದ ದಿನಗಳು. ಅವರು ರಾಜವೈಭವವನ್ನು ತ್ಯಜಿಸಿ ಸರಳ ಜೀವನ ನಡೆಸುತ್ತಿದ್ದರು. ಒಂದು ದಿನ ಮನಸ್ಸಿಗೆ ನೆಮ್ಮದಿ ನೀಡುವಂತಹ ಚಿತ್ರಕೂಟ ಪರ್ವತದ ಬಳಿ ಶುದ್ಧ ಪ್ರಕೃತಿಯ ಮಡಿಲಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಆ ಸಮಯದಲ್ಲಿ ಶ್ರೀರಾಮನು ಪ್ರೀತಿಯ ಸೀತೆಯ ಮಡಿಲಲ್ಲಿ ತಲೆಯಿಟ್ಟು ಸುಖವಾಗಿ ಮಲಗಿದ್ದರು. ಆ ದೃಶ್ಯವು ಲೋಕಕ್ಕೆ ಶಾಂತಿಯನ್ನು ಕಲಿಸುತ್ತಿತ್ತು. ಆಗ ಅಲ್ಲಿಗೆ ಆಕಾಶ ಮಾರ್ಗವಾಗಿ ಇಂದ್ರನ ಮಗನಾದ ಜಯಂತನು ಬರುತ್ತಾನೆ. ಅವನ ಮನಸ್ಸಿನಲ್ಲಿ ಏನನ್ನಾದರೂ ಸಾಧಿಸಬೇಕು, ಶ್ರೀರಾಮನ ಶಕ್ತಿಯನ್ನು ಪರೀಕ್ಷಿಸಬೇಕು ಎಂಬ ದುರ್ಬುದ್ಧಿ ತುಂಬಿತು. ಅವನು ತನ್ನ ನಿಜ ರೂಪವನ್ನು ಮರೆಮಾಚಿ ಕಪ್ಪು ರೆಕ್ಕೆಗಳನ್ನುಳ್ಳ ಒಂದು ಕಾಗೆಯ ರೂಪದಲ್ಲಿ ಅಲ್ಲಿಗೆ ಬಂದನು. ಪ್ರತ್ಯಕ್ಷವಾಗಿ ಮಲಗಿದ್ದ ಶ್ರೀರಾಮನಿಗೆ ಏನು ಮಾಡಲು ಸಾಧ್ಯವಾಗದೆ ತನ್ನ ಅಹಂಕಾರ ಮತ್ತು ದುಷ್ಟತನವನ್ನು ಪ್ರದರ್ಶಿಸಲು ಸುಲಭವಾದ ಬಲಿಪಶುವನ್ನು ಆರಿಸಿಕೊಂಡ. ಅವನು ಸೀತೆಯ ಬಳಿ ಬಂದು ತನ್ನ ಕೊಕ್ಕಿನಿಂದ ಸೀತೆಯ ಮೃದುವಾದ ಪಾದವನ್ನು ಗಟ್ಟಿಯಾಗಿ ತಿವಿದನು. ಅದರಿಂದಾಗಿ ಸೀತೆಗೆ ತೀವ್ರ ನೋವಾಯಿತು ಮತ್ತು ರಕ್ತ ಸುರಿಯಲು ಪ್ರಾರಂಭಿಸಿತು. ಆಕೆಯ ಕಣ್ಣಿನಲ್ಲಿ ನೀರು ಬರುತ್ತಿತ್ತು. ಆದರೂ ಆಕೆ ತನ್ನ ನೋವನ್ನು ಸಂಪೂರ್ಣವಾಗಿ ಸಹಿಸಿಕೊಂಡು ತನ್ನ ಪ್ರೀತಿಯ ಪತಿಯ ನಿದ್ರೆಗೆ ಸ್ವಲ್ಪವೂ ಭಂಗವಾಗಬಾರದೆಂದು ಆಕೆ ಆ ತೀವ್ರ ನೋವನ್ನು ಸಹಿಸಿಕೊಂಡು ಕದಲದೆ ಕುಳಿತಳು. ಆದರೆ ಸೀತೆ ಎಷ್ಟು ನಿಯಂತ್ರಿಸಿದರೂ ಆ ರಕ್ತದ ಒಂದು ಹನಿ ರಾಮನ ವಿಶಾಲವಾದ ಎದೆಯ ಮೇಲೆ ಬಿದ್ದಿತು. ಆ ಸ್ಪರ್ಶವಾದ ತಕ್ಷಣ ಆತನಿಗೆ ಎಚ್ಚರವಾಯಿತು. ಕಣ್ಣು ತೆರೆದು ನೋಡಿದ ಶ್ರೀರಾಮನು ಸೀತೆಯ ರಕ್ತ ಸುರಿಯುತ್ತಿರುವ ಪಾದ ಮತ್ತು ಪಕ್ಕದಲ್ಲಿ ನಿಂತಿದ್ದ ಕಾಗೆಯನ್ನು ಕಂಡನು. ತನ್ನ ಪ್ರಾಣಕ್ಕಿಂತ ಪ್ರೀತಿಯ ಪತ್ನಿಗೆ ಆದ ನೋವನ್ನು ತಿಳಿದ ಶ್ರೀರಾಮನಿಗೆ ವಿಪರೀತ ಕೋಪ ಬಂತು. ಅವನ ಕೋಪವು ಸಾಗರದಂತೆ ಉಕ್ಕಿ ಹರಿಯಿತು. ಆ ಕ್ಷಣದಲ್ಲಿ ಶ್ರೀರಾಮನು ಆ ಕಾಗೆಯನ್ನು ನಾಶ ಮಾಡಲು ನಿರ್ಧರಿಸಿದ. ಆತ ತಡ ಮಾಡದೆ ತಕ್ಷಣವೇ ಅಲ್ಲಿದ್ದ ಒಂದು ಹುಲ್ಲಿನ ತುದಿಯನ್ನು ತೆಗೆದುಕೊಂಡು ತನ್ನ ತಪಸ್ಸಿನ ಶಕ್ತಿಯಿಂದ ಅದಕ್ಕೆ ಮಂತ್ರ ಜಪಿಸಿ ಬ್ರಹ್ಮಾಸ್ತ್ರವಾಗಿ ಪರಿವರ್ತಿಸಿ ಆ ಕಾಗೆಯ ಮೇಲೆ ಪ್ರಯೋಗಿಸಿದನು. ತನ್ನ ಹಿಂದೆ ಮೃತ್ಯು ಬೆನ್ನಟ್ಟಿದೆ ಎಂದು ತಿಳಿದ ಜಯಂತನ ರೂಪದಲ್ಲಿದ್ದ ಆ ಕಾಗೆ ಭಯದಿಂದ ಕಿರುಚುತ್ತಾ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಮೂರು ಲೋಕಗಳನ್ನು ಸುತ್ತಿತು: ಭೂಮಿ, ಸ್ವರ್ಗ ಮತ್ತು ಪಾತಾಳ. ಅದು ಓಡುತ್ತಾ ಹೋಗಿ ತನ್ನ ತಂದೆ ಇಂದ್ರ, ಬ್ರಹ್ಮ, ಶಿವ ಯಾರ ಬಳಿ ಮೊರೆ ಇಟ್ಟರೂ ಆ ಪ್ರಬಲ ಬ್ರಹ್ಮಾಸ್ತ್ರದಿಂದ ತನ್ನನ್ನು ಕಾಪಾಡಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಬ್ರಹ್ಮಾಸ್ತ್ರದ ಬೆಂಕಿ ಉರಿಯುತ್ತಿತ್ತು. ಅದನ್ನು ಬೆನ್ನಟ್ಟಿ ಬರುತ್ತಲೇ ಇತ್ತು. ಎಲ್ಲ ದಿಕ್ಕುಗಳು ಮುಚ್ಚಿದಾಗ ಕೊನೆಗೆ ಮಹರ್ಷಿ ನಾರದರ ಸಲಹೆಯ ಮೇರೆಗೆ ಬೇರೆ ದಾರಿಯಿಲ್ಲದೆ ಹಿಂದಿರುಗಿ ಬಂದು ತನ್ನ ಸಕಲ ಅಹಂಕಾರವನ್ನು ತ್ಯಜಿಸಿ ಶ್ರೀರಾಮನ ಕಾಲುಗಳ ಮೇಲೆ ಬಿದ್ದು ಶರಣು ಬೇಡಿದನು. ಶರಣು ಕೋರಿದವರನ್ನು ಕಾಪಾಡುವುದು ರಘುವಂಶದ ಧರ್ಮ. ಶ್ರೀರಾಮನು ಕೋಪವನ್ನು ಇಳಿಸಿಕೊಂಡು ಶಾಂತವಾದರು. ಒಮ್ಮೆ ಪ್ರಯೋಗಿಸಿದ ಬ್ರಹ್ಮಾಸ್ತ್ರವನ್ನು ಹಿಂದೆ ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂಬ ಸತ್ಯವನ್ನು ಅರಿತಿದ್ದನು. ಬ್ರಹ್ಮಾಸ್ತ್ರದ ಮಹಿಮೆ ಮತ್ತು ನಿಯಮವನ್ನು ವಿವರಿಸಿದ ಶ್ರೀರಾಮನು ಜಯಂತನತ್ತ ನೋಡಿ ಹೀಗೆ ಹೇಳುತ್ತಾನೆ: ಜಯಂತ, ನಿನ್ನನ್ನು ಕ್ಷಮಿಸುತ್ತಿದ್ದೇನೆ, ನಿನ್ನ ಪ್ರಾಣವನ್ನು ಬಿಡುತ್ತಿದ್ದೇನೆ. ಆದರೆ ಈ ಬ್ರಹ್ಮಾಸ್ತ್ರದ ಶಕ್ತಿಯು ವ್ಯರ್ಥವಾಗಬಾರದು. ಅದಕ್ಕಾಗಿ ಈ ಅಸ್ತ್ರವು ನಿನ್ನ ದೇಹದ ಯಾವುದಾದರೂ ಒಂದು ಭಾಗವನ್ನು ನಾಶ ಮಾಡಬೇಕು. ಆ ತ್ಯಾಗವನ್ನು ಸ್ವೀಕರಿಸಲು ನೀನು ಸಿದ್ಧನಾಗು. ನಿನ್ನ ದೇಹದ ಯಾವ ಭಾಗವನ್ನು ತೆಗೆದುಕೊಂಡರೆ ನಿನಗೆ ಉಳಿಗಾಲ ದೊರೆಯುತ್ತದೆ ಎಂದು ಕೇಳುತ್ತಾರೆ. ತನ್ನ ಪ್ರಾಣವೇ ಮುಖ್ಯ ಎಂದು ಅರಿತ ಆ ಕಾಗೆ ತನ್ನ ದುರ್ಬುದ್ಧಿ ಮತ್ತು ಅಹಂಕಾರದಿಂದ ಮಾಡಿದ ತಪ್ಪಿಗೆ ಶಿಕ್ಷೆಯಾಗಿ ತನ್ನ ಒಂದು ಕಣ್ಣನ್ನು ತ್ಯಾಗ ಮಾಡಲು ಸಮ್ಮತಿಸಿ ಕಣ್ಣನ್ನು ತೋರಿಸಿತು. ಬ್ರಹ್ಮಾಸ್ತ್ರವು ಅದರ ಒಂದು ಕಣ್ಣನ್ನು ಕಳೆದುಕೊಂಡಿತು. ಇದರಿಂದ ಜಯಂತನು ಶಾಶ್ವತವಾಗಿ ಒಂದು ಕಣ್ಣಿನ ದೃಷ್ಟಿಯನ್ನು ಕಳೆದುಕೊಂಡನು. ಅದಕ್ಕಾಗಿಯೇ ಇಂದಿಗೂ ಕಾಗೆಗಳು ಒಂದೇ ಕಣ್ಣಿನಿಂದ ನೋಡುತ್ತವೆ ಮತ್ತು ತಮ್ಮ ಸುತ್ತಲಿನ ಜಗತ್ತನ್ನು ಗ್ರಹಿಸಲು ತಲೆಯನ್ನು ಅತ್ತ ಇತ್ತ ತಿರುಗಿಸುತ್ತವೆ ಎಂದು ಹೇಳುತ್ತಾರೆ. ಇದು ನಮ್ಮ ಜಾತಿಗೆ ಸಿಕ್ಕಿದ ಪಾಪದ ಪ್ರತಿಫಲ. ನಡೆದ ಈ ಘಟನೆಗೆ ಮರುಗಿದ ಸೀತಾದೇವಿ ಶ್ರೀರಾಮನ ಬಳಿ ಬಂದಳು.
ಜಯಂತನ ಕಠಿಣ ಶಿಕ್ಷೆಯನ್ನು ಕಂಡು ಆಕೆಯ ಕರುಣೆ ಉಕ್ಕಿ ಹರಿಯಿತು. ಆಕೆ ಶ್ರೀರಾಮನನ್ನು ಕರುಣೆಯಿಂದ ನೋಡುತ್ತಾ, ಪ್ರಭು, ಆ ಕಾಗೆ ಮಾಡಿದ ತಪ್ಪಿಗೆ ಅದು ಸರಿಯಾದ ಶಿಕ್ಷೆಯನ್ನು ಅನುಭವಿಸಿದೆ. ಆದರೆ ಆ ಕಾಗೆ ಜಾತಿಗೆ ಏನಾದರೂ ಒಳ್ಳೆಯ ವರ ನೀಡುವಂತೆ ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತಿದ್ದೇನೆ ಎಂದು ಪ್ರೀತಿಯಿಂದ ವಿನಂತಿಸಿಕೊಂಡಳು. ಆಗ ಶ್ರೀರಾಮನು ಕಾಗೆಗೆ ಹೀಗೆ ಹೇಳುತ್ತಾನೆ, ನೀನು ಮಾಡಿದ ತಪ್ಪಿಗೆ ಈಗಾಗಲೇ ಶಿಕ್ಷೆಯನ್ನು ಅನುಭವಿಸುತ್ತಿದ್ದೀಯ. ಆದರೆ ಸೀತೆಯ ಕೋರಿಕೆಯ ಮೇರೆಗೆ ನಿಮ್ಮ ಕಾಗೆ ಜಾತಿಗೆ ಒಂದು ಅಪರೂಪದ ವರ ನೀಡುತ್ತಿದ್ದೇನೆ ಎಂದು ಘೋಷಿಸಿದರು. ಶ್ರೀರಾಮನು ಆ ವರವನ್ನು ಹೀಗೆ ಅನುಗ್ರಹಿಸಿದನು. ಇಂದಿನಿಂದ ಕಾಗೆಗಳೇ, ನಿಮ್ಮ ಮಹತ್ವ ಇಡೀ ಲೋಕಕ್ಕೆ ತಿಳಿಯುತ್ತದೆ. ಮನುಷ್ಯರು ತಮ್ಮ ಪಿತೃದೇವತೆಗಳ ಆತ್ಮಶಾಂತಿಗಾಗಿ ಶ್ರದ್ಧೆಯಿಂದ ಇಡುವ ಪಿಂಡವನ್ನು ನೀವು ಮುಟ್ಟಿದರೆ ಮಾತ್ರ ಅದು ಅವರಿಗೆ ತಲುಪುತ್ತದೆ ಎಂದು ಲೆಕ್ಕ. ಆ ಒಂದು ದಿನ, ಅಂದರೆ ಪಿತೃಪಕ್ಷದ ಸಮಯದಲ್ಲಿ ನಿಮ್ಮನ್ನು ಪಿತೃದೇವತೆಗಳ ಸ್ವರೂಪವೆಂದು ಭಾವಿಸಿ ಭಕ್ತಿಪೂರ್ವಕವಾಗಿ ಪೂಜಿಸುತ್ತಾರೆ. ನಿಮ್ಮ ಆಗಮನಕ್ಕಾಗಿ ಅವರು ಕಾತರದಿಂದ ಎದುರು ನೋಡುತ್ತಾರೆ. ಈ ವರದಿಂದಾಗಿ ನಿಮಗೆ ಮನುಷ್ಯರ ನಡುವೆ ವಿಶೇಷ ಸ್ಥಾನ ದೊರೆಯುತ್ತದೆ ಎಂದು ಅನುಗ್ರಹಿಸಿದರು. ಈ ದೀರ್ಘ ಕಥೆಯನ್ನು ಕೇಳಿದ ಚಿಕ್ಕ ಕಾಗೆಯ ಮನಸ್ಸು ವಿಸ್ಮಯದಿಂದ ತುಂಬಿತ್ತು. ಆಗ ಅದು ಹೇಳುತ್ತದೆ, ಓ ಹಿರಿಯರೇ, ಅಂದರೆ ನಮ್ಮ ಹಿಂದೆ ಇಷ್ಟೊಂದು ಮಹತ್ವದ ಕಥೆ ಇದೆಯೇ? ನಮಗಿರುವ ಈ ಶಾಪ ಮತ್ತು ವರದ ಮೂಲ ಇಷ್ಟೊಂದು ದೊಡ್ಡದಾಗಿದೆಯೇ? ಅದಕ್ಕಾಗಿಯೇನಾ ಅವರು ನಮ್ಮನ್ನು ಆ ನಿರ್ದಿಷ್ಟ ದಿನದಂದು ಮಾತ್ರ ಅಷ್ಟೊಂದು ಗೌರವದಿಂದ ಬೇಡಿಕೊಳ್ಳುವುದು? ಉಳಿದ ದಿನಗಳಲ್ಲಿ ಓಡಿಸುವವರು ಅಂದು ಮಾತ್ರ ಪಿತೃದೇವತೆಗಳಂತೆ ಕಾಣುವುದೇಕೆ ಎಂದು ಕುತೂಹಲದಿಂದ ಪ್ರಶ್ನಿಸಿತು. ಆಗ ವಯಸ್ಸಾದ ಕಾಗೆ ಹೀಗೆ ಹೇಳುತ್ತದೆ, ಈ ಮನುಷ್ಯರು ಜೀವಂತವಾಗಿರುವವರೆಗೂ ನಮ್ಮನ್ನು ಶತ್ರುಗಳಂತೆ ನೋಡುತ್ತಾರೆ. ತಮ್ಮ ಆಹಾರದಲ್ಲಿ ಒಂದು ಸಣ್ಣ ಭಾಗವನ್ನು ಕೇಳಿದರೆ ಕಲ್ಲೆಸೆದು ಹೊಡೆಯುತ್ತಾರೆ. ಆದರೆ ಅದೇ ಮನುಷ್ಯನು ಮರಣ ಹೊಂದಿದ ನಂತರ ಅವರ ಆತ್ಮಶಾಂತಿಗಾಗಿ ಮತ್ತು ಮೋಕ್ಷ ಪ್ರಾಪ್ತಿಗಾಗಿ ದುಬಾರಿ ಹಣ ಖರ್ಚು ಮಾಡಿ ದೊಡ್ಡ ಕರ್ಮಗಳನ್ನು ಮಾಡುತ್ತಾರೆ. ಈ ಕ್ರಿಯೆಯಲ್ಲಿ ಅವರ ಅನ್ನದಲ್ಲಿ ಪಿಂಡದ ಮುದ್ದೆ ಮಾಡಿ ಅದನ್ನು ಕಾಗೆಗಳಿಗಾಗಿ ಹೊರಗೆ ಇಡುತ್ತಾರೆ. ಅದು ಕೇವಲ ಆಹಾರವಲ್ಲ, ಅದು ಪೂರ್ವಜರಿಗೆ ಅರ್ಪಿಸುವ ಪವಿತ್ರ ನೈವೇದ್ಯ ಎಂದು ಹೇಳುತ್ತದೆ. ವಯಸ್ಸಾದ ಕಾಗೆ ಈ ಸತ್ಯವನ್ನು ಹೇಳುತ್ತಿದ್ದಂತೆ ಚಿಕ್ಕ ಕಾಗೆಯ ಮನಸ್ಸಿನಲ್ಲಿ ತಾನು ಈ ಹಿಂದೆ ಕಂಡ ದೃಶ್ಯವೊಂದು ನೆನಪಿಗೆ ಬಂದಿತು. ಆ ಚಿಕ್ಕ ಕಾಗೆ ಆಶ್ಚರ್ಯ ಮತ್ತು ಹೊಸ ತಿಳುವಳಿಕೆಯಿಂದ ಹೀಗೆ ಹೇಳಿತು, ಓ ಹಿರಿಯರೇ, ನಾನು ನೋಡಿದ್ದೇನೆ. ಆ ದಿನಗಳಲ್ಲಿ ಅವರ ಮನೆಯ ಅಂಗಳದಲ್ಲಿ ನಮ್ಮನ್ನು ಯಾರೂ ಓಡಿಸುವುದಿಲ್ಲ. ಅವರು ನಮ್ಮನ್ನು ನೋಡಿ ಸಂತೋಷಪಡುತ್ತಾರೆ. ಆ ಒಂದು ದಿನ ಅವರು ಹೇಗೆ ವರ್ತಿಸುತ್ತಾರೆ, ಅವರು ನಮ್ಮ ಆಗಮನಕ್ಕಾಗಿ ಎಷ್ಟು ಕಾತರದಿಂದ ಕಾಯುತ್ತಾರೆ ಎಂದು ವಿವರಿಸುತ್ತೀರಾ ಎಂದು ಇನ್ನಷ್ಟು ವಿವರಗಳನ್ನು ತಿಳಿದುಕೊಳ್ಳಲು ಬಯಸಿತು. ಅದಕ್ಕೆ ಆ ವಯಸ್ಸಾದ ಕಾಗೆ ಹೀಗೆ ಹೇಳುತ್ತದೆ, ಅದೇ ವಿಚಿತ್ರ, ಬದುಕಿದ್ದಾಗ ನಮ್ಮನ್ನು ಹೋಗು ಎಂದು ಓಡಿಸಿ ಒಡೆದ ಬಾಯಿಂದಲೇ ಸತ್ತವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಅಪ್ಪ ಕಾಗೆಯ ರೂಪದಲ್ಲಿ ಬಂದು ಈ ಪಿಂಡವನ್ನು ತಿನ್ನು ಎಂದು ಬೇಡಿಕೊಳ್ಳುತ್ತಾರೆ. ಕಲ್ಲು ಎಸೆದ ಅದೇ ಕೈಗಳಿಂದಲೇ ನಮ್ಮ ಮುಂದೆ ಕೈ ಜೋಡಿಸಿ ಪ್ರಣಾಮ ಮಾಡುತ್ತಾರೆ. ನಾವು ಬರಲು ಸ್ವಲ್ಪ ತಡವಾದರೆ ಸಾಕು, ಅಯ್ಯೋ ನಮ್ಮ ಹಿರಿಯರಿಗೆ ಏನು ಕೋಪ ಬಂತೋ, ನಮ್ಮ ಮೇಲೆ ಮುನಿಸಿಕೊಂಡಿದ್ದಾರೇನೋ ಎಂದು ಕಣ್ಣೀರು ಹಾಕುತ್ತಾರೆ. ನಾವು ಬಂದು ಆ ಪಿಂಡವನ್ನು ಮುಟ್ಟಿದ ತಕ್ಷಣ ಆಗ ಅವರು ನಮ್ಮ ಹಿರಿಯರು ಶಾಂತವಾದರು ಎಂದು ತುಂಬ ಸಂತೋಷಪಡುತ್ತಾರೆ ಎಂದು ಹೇಳುತ್ತದೆ. ಆಗ ಚಿಕ್ಕ ಕಾಗೆ ಹೀಗೆ ಹೇಳುತ್ತದೆ, ಅಂದರೆ ಅವರ ದೃಷ್ಟಿಯಲ್ಲಿ ನಾವು ಒಂದೇ ಸಮಯದಲ್ಲಿ ಕೆಟ್ಟವರೂ ಹೌದು, ದೇವರುಗಳೂ ಹೌದು ಎಂದು ಅಮಾಯಕವಾಗಿ ಕೇಳಿತು. ಆಗ ಆ ವಯಸ್ಸಾದ ಕಾಗೆ ಹೀಗೆ ಹೇಳುತ್ತದೆ, ಅವರ ದೃಷ್ಟಿಯಲ್ಲಿ ನಾವು ಅವರ ಅಗತ್ಯಕ್ಕೆ ತಕ್ಕಂತೆ ಬದಲಾಗುತ್ತೇವೆ. ಅವರ ಅನ್ನಕ್ಕೆ ಆಸೆ ಪಟ್ಟರೆ ನಾವು ಕಳ್ಳ ಕಾಗೆಗಳು. ಆದರೆ ಅವರ ಹಿರಿಯರ ಪಿಂಡಕ್ಕೆ ಬರದಿದ್ದರೆ ನಾವು ಪಿತೃದೇವತೆಗಳು. ಅವರ ಭಯವೇ ನಮ್ಮನ್ನು ಬಂಧುಗಳನ್ನಾಗಿ ಮಾಡುತ್ತದೆ. ಅವರ ಸ್ವಾರ್ಥವೇ ನಮಗೆ ದೈವತ್ವವನ್ನು ನೀಡುತ್ತದೆ. ಇದಕ್ಕಾಗಿ ವಿಚಿತ್ರವಾದ ವರ್ತನೆ ಇನ್ನೆಲ್ಲಾದರೂ ಇದೆಯೇ ಎಂದು ಆಳವಾದ ನೋವು ಮತ್ತು ಅಸಹಾಯಕತೆಯಿಂದ ತನ್ನ ಅಭಿಪ್ರಾಯವನ್ನು ಹೇಳಿತು. ಹೀಗಿರುವಾಗ ಕೆಲವು ದಿನಗಳ ನಂತರ ಒಂದು ವಿಚಿತ್ರ ಘಟನೆ ನಡೆಯಿತು. ಹಿಂದೆ ಯಾವ ಮನೆಯಲ್ಲಿ ಆ ಮಹಿಳೆ ಕಾಗೆಗೆ ಕಲ್ಲಿನಿಂದ ಹೊಡೆದಿದ್ದಳೋ ಆ ಮನೆಯ ಯಜಮಾನನ ತಂದೆ ನಿಧನರಾದರು. ಅವರು 11ನೇ ದಿನದಂದು ದೊಡ್ಡ ಕರ್ಮವನ್ನು ಏರ್ಪಡಿಸಿದರು. ಅರ್ಚಕರು ಹೇಳಿದಂತೆ ಪಿತೃದೇವತೆಗಳಿಗಾಗಿ ಪಿಂಡವನ್ನು ತಯಾರಿಸಿ ಮನೆಯ ಹೊರಗೆ ಒಂದು ಎಲೆಯಲ್ಲಿ ಇಟ್ಟರು. ಕುಟುಂಬದ ಸದಸ್ಯರೆಲ್ಲರೂ ಅದರ ಸುತ್ತ ಸೇರಿ ಆಕಾಶದ ಕಡೆಗೆ ಧ್ಯಾನದಿಂದ ನೋಡತೊಡಗಿದರು. ಆದರೆ ಎಷ್ಟೇ ಹೊತ್ತಾದರೂ ಒಂದೇ ಒಂದು ಕಾಗೆಯೂ ಆ ಕಡೆ ಬರಲಿಲ್ಲ. ಏಕೆಂದರೆ ಆ ಮನೆಯವರ ಕಠಿಣ ಸ್ವಭಾವದ ಬಗ್ಗೆ ತಿಳಿದಿದ್ದ ಕಾಗೆಗಳೆಲ್ಲ ಅಲ್ಲಿಗೆ ಹೋಗಲು ಭಯಪಟ್ಟವು.
ಸಮಯ ಕಳೆದಂತೆ ಕಾಗೆಗಳಿಗಾಗಿ ಕಾಯುತ್ತಿದ್ದ ಆ ಮನೆಯವರ ಮುಖಗಳಲ್ಲಿ ತೀವ್ರ ಆತಂಕ ಶುರುವಾಯಿತು. ಕಾಗೆ ಬರದಿದ್ದರೆ ಹಿರಿಯರ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ ಎಂಬ ಭಯದಿಂದ ಅವರ ಕಣ್ಣುಗಳಲ್ಲಿ ನೀರು ತುಂಬಿದವು. ಆ ಮನೆಯ ಯಜಮಾನ ಕೈಜೋಡಿಸಿ ಕಣ್ಣೀರು ಹಾಕುತ್ತಾ, ತಂದೆಯೇ, ದಯವಿಟ್ಟು ಕಾಗೆಯ ರೂಪದಲ್ಲಿ ಬಂದು ಈ ಪಿಂಡವನ್ನು ತಿಂದು ನನ್ನನ್ನು ಆಶೀರ್ವದಿಸು. ನಾವು ಏನು ತಪ್ಪು ಮಾಡಿದ್ದೇವೆ ಎಂದು ಅಸಹಾಯಕತೆಯಿಂದ ಅಳಲು ಶುರು ಮಾಡಿದನು. ಕೆಲವು ದಿನಗಳ ಹಿಂದೆ ಕಾಗೆಗೆ ಕಲ್ಲೆಸೆದು ಬೈದಿದ್ದ ಆ ಮಹಿಳೆಯು ಸಹ ನೆಲಕ್ಕೆ ಕೈ ಮುಗಿದು, ಓ ಕಾಗೆ ದೇವತೆ, ದಯವಿಟ್ಟು ಬಾ ತಾಯಿ, ನಮ್ಮ ಮಾನವರಿಗೆ ಶಾಂತಿಯನ್ನು ನೀಡು ಎಂದು ಕಪಟವಿಲ್ಲದ ಮನಸ್ಸಿನಿಂದ ಬೇಡಿಕೊಳ್ಳಲು ಶುರು ಮಾಡಿದಳು. ಮನುಷ್ಯರ ನಂಬಿಕೆ ಮತ್ತು ದುಃಖ ಅವರ ಅಹಂಕಾರವನ್ನು ಮರೆಸಿತ್ತು. ಇದನ್ನೆಲ್ಲ ಮರದ ಮೇಲೆ ಮೌನವಾಗಿ ನೋಡುತ್ತಿದ್ದ ವಯಸ್ಸಾದ ಕಾಗೆಗೆ ಏಕಕಾಲಕ್ಕೆ ನಗು ಬಂದಿತು, ಅಳುವೂ ಬಂದಿತು. ನಗು ಬಂದಿದ್ದು ಮನುಷ್ಯರ ಸ್ವಾರ್ಥದ ನಡತೆಗಾಗಿ, ಅಳು ಬಂದಿದ್ದು ಅವರ ಅಜ್ಞಾನಕ್ಕೆ. ಇದೇ ಸಮಯದಲ್ಲಿ ಚಿಕ್ಕ ಕಾಗೆ ಅದರ ಹತ್ತಿರ ಬಂದು, ನೋಡುದ್ರ ಹಿರಿಯರೇ, ನೀವು ಹೇಳಿದ್ದೇ ನಿಜವಾಯಿತು. ನಮ್ಮನ್ನು ಅವಮಾನಿಸಿದವರ ಹತ್ತಿರ ನಾವು ಈಗ ಹೋಗಬೇಕೇ ಎಂದು ಮರಳಿ ಪ್ರಶ್ನಿಸಿತು. ಆಗ ಆ ವಯಸ್ಸಾದ ಕಾಗೆ ಒಂದು ಕ್ಷಣ ಕಣ್ಣು ಮುಚ್ಚಿ ಆಳವಾಗಿ ಯೋಚಿಸಿ ಹೀಗೆ ಹೇಳಿತು, ನೋಡು ಮಗು, ಮನುಷ್ಯನು ಅಜ್ಞಾನಿ ಮತ್ತು ಸ್ವಾರ್ಥಿ. ಅವನ ವರ್ತನೆ ಅವನ ಅಗತ್ಯಕ್ಕೆ ತಕ್ಕಂತೆ ಬದಲಾಗುತ್ತದೆ. ಆದರೆ ನಮ್ಮ ಧರ್ಮ ಬೇರೆ. ನಾವು ಪ್ರತೀಕಾರ ತೀರಿಸಿಕೊಳ್ಳಬಾರದು. ನಾವು ಮೃತಪಟ್ಟವರ ಆತ್ಮಗಳಿಗೆ ಮತ್ತು ಬದುಕಿರುವವರ ನಂಬಿಕೆಗೆ ಒಂದು ಸೇತುವೆಯಂಥವರು. ನನಗೆ ಆದ ವೈಯಕ್ತಿಕ ಅವಮಾನಕ್ಕಿಂತ ಅವರ ನಂಬಿಕೆ ದೊಡ್ಡದು. ನಡೆಯಿರಿ ಎಂದು ಹೇಳಿತು. ಇನ್ನು ಆ ವಯಸ್ಸಾದ ಕಾಗೆ ಗಟ್ಟಿಯಾಗಿ ಕೂಗಿ ಸುತ್ತಲಿನ ಕಾಗೆಗಳಿಗೆ ಸಂಕೇತ ನೀಡಿ ತನ್ನ ರೆಕ್ಕೆಗಳನ್ನು ಬಿಚ್ಚಿ ಆ ಮನೆಯ ಕಡೆಗೆ ಹಾರಿತು. ಅದರ ಹಿಂದೆಯೇ ಉಳಿದ ಕಾಗೆಗಳೆಲ್ಲವೂ ಹೊರಟವು. ಆ ವಯಸ್ಸಾದ ಕಾಗೆ ನೇರವಾಗಿ ಹೋಗಿ ಆ ಪಿಂಡದ ಮೇಲೆ ಕುಳಿತುಕೊಂಡು ಅದನ್ನು ಸ್ಪರ್ಶಿಸಿ ಮುಟ್ಟಿತು. ಅಷ್ಟೇ ಕಾಯುತ್ತಿದ್ದ ಆ ಕುಟುಂಬವೆಲ್ಲ ಸಂತೋಷಗೊಂಡಿತು. ಅವರ ಮುಖಗಳು ಆ ಕ್ಷಣದಲ್ಲಿ ನೆಮ್ಮದಿಯಿಂದ ಪ್ರಜ್ವಲಿಸಿದವು. ಆ ಮನೆಯಲ್ಲಿ ಆವರಿಸಿದ್ದ ಭಯದ ಕತ್ತಲೆ ಈಗ ದೂರವಾಯಿತು. ತನ್ನ ಕರ್ತವ್ಯವನ್ನು ಮುಗಿಸಿ ಮರಳಿ ಆ ಮರದ ಮೇಲೆ ಕುಳಿತ ವಯಸ್ಸಾದ ಕಾಗೆ ಆಕಾಶದ ಕಡೆಗೆ ನೋಡಿ ಆಳವಾಗಿ ನಿಟ್ಟುಸಿರು ಬಿಟ್ಟಿತು. ಅದರ ಮನಸ್ಸಿನಲ್ಲಿ ಮನುಷ್ಯರ ನಡತೆಯ ಬಗ್ಗೆ ಒಂದು ತೀರ್ಮಾನವಿತ್ತು. ಇವರೇ ಕಣಪ್ಪ ಮನುಷ್ಯರು, ಇವರ ನಡತೆಯನ್ನು ಅರ್ಥ ಮಾಡಿಕೊಳ್ಳುವುದು ದೇವರಿಗೂ ಕಷ್ಟ. ಅನ್ನಕ್ಕಾಗಿ ಬಂದರೆ ಓಡಿಸಿ ಹೊಡೆಯುತ್ತಾರೆ, ಆದರೆ ಪೂರ್ವಜರಿಗೆ ಇಟ್ಟ ಪಿಂಡಕ್ಕಾಗಿ ಬರದಿದ್ದರೆ ಬೇಡಿಕೊಳ್ಳುತ್ತಾರೆ. ಇವರ ಈ ವಿಚಿತ್ರ ನಂಬಿಕೆ ಮತ್ತು ಸ್ವಾರ್ಥಪರ ನಡತೆಯನ್ನು ಅರ್ಥ ಮಾಡಿಕೊಳ್ಳುವುದು ಯಾರಿಂದಲೂ ಸಾಧ್ಯವಿಲ್ಲ ಎಂದು ತನ್ನೊಳಗೆ ತಾನು ಮನಸ್ಸಿನಲ್ಲಿ ಅಂದುಕೊಂಡಿತು. ಹೀಗಿರುವಾಗ ಆ ಕಾಗೆ ಕಾಡಿನಲ್ಲಿ ಹಾಗೆಯೇ ಪ್ರಯಾಣಿಸುತ್ತಾ ಹೊರಟಿತು. ತನ್ನ ಸುದೀರ್ಘ ಜೀವನದಲ್ಲಿ ಅದು ಬಹಳಷ್ಟು ನೋಡಿದೆ. ಮನುಷ್ಯರು ಪಡುವ ಕಷ್ಟಗಳನ್ನು, ಅವರ ತೀವ್ರ ಆಸೆಗಳನ್ನು ಮತ್ತು ಅದರಲ್ಲೂ ಮುಖ್ಯವಾಗಿ ಹಣಕ್ಕಾಗಿ ಅವರು ಕಷ್ಟಪಡುವುದನ್ನು ಅದು ಗಮನಿಸುತ್ತಾ ಇತ್ತು. ಒಂದು ದಿನ ಸಂಪತ್ತಿಗಾಗಿ ತೀವ್ರವಾಗಿ ಕಾಯುತ್ತಿದ್ದ ಒಬ್ಬ ಯುವಕನನ್ನು ನೋಡಿ ಆ ವಯಸ್ಸಾದ ಕಾಗೆ ನಿರ್ಧರಿಸಿತು, ತನ್ನ ಬಳಿ ಇರುವ ಅಮೂಲ್ಯ ಜ್ಞಾನವನ್ನು ಈ ಯುವಕನಿಗೆ ನೀಡಲು ಇದು ಸರಿಯಾದ ಸಮಯ ಎಂದು ಭಾವಿಸಿ ಅವನ ಹತ್ತಿರ ಬಂದು ಹೀಗೆ ಹೇಳಿತು: ಓ ಮಾನವನೇ, ನಿನ್ನ ಕಷ್ಟ ಮತ್ತು ಶ್ರೀಮಂತನಾಗುವ ನಿನ್ನ ಆಸೆ ನನಗೆ ತಿಳಿದಿದೆ. ನಾನು ಅನುಭವದಿಂದ ಕಲಿತಿದ್ದೇನೆ. ನಾನು ಹೇಳುವ 5 ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ಪಾಲಿಸಿದರೆ ನೀನು ಜೀವನದಲ್ಲಿ ಶ್ರೀಮಂತನಾಗುವುದು ಖಂಡಿತ ಎಂದು ಉಪದೇಶ ನೀಡಲು ಶುರು ಮಾಡಿತು. ಮೊದಲನೇದು, ಮಡಕೆಯಲ್ಲಿ ಕಲ್ಲಿನಂತೆ ಇರು. ಇದರ ಅರ್ಥ ನೀನು ಚಿಕ್ಕ ಚಿಕ್ಕ ಉಳಿತಾಯ ಮಾಡು. ಒಮ್ಮೆ ನಾನು ಬಾಯಾರಿಕೆಯಿಂದ ಬಳಲುತ್ತಿದ್ದಾಗ ನೀರು ಕುಡಿಯಲು ಒಂದು ಮಡಿಕೆಯ ಹತ್ತಿರ ಹೋದೆ. ಆದರೆ ನೀರು ಮಡಿಕೆಯ ತಳದಲ್ಲಿ ಇತ್ತು ಮತ್ತು ನನ್ನ ಕೊಕ್ಕಿಗೆ ಅದು ತಲುಪುತ್ತಿರಲಿಲ್ಲ. ಆಗ ನಾನು ಉಪಾಯ ಮಾಡಿ ಒಂದೊಂದು ಕಲ್ಲನ್ನು ಮಡಿಕೆಯೊಳಗೆ ಹಾಕಿದೆ. ಹೀಗೆ ಮಾಡಿದಾಗ ನೀರಿನ ಮಟ್ಟ ಹೆಚ್ಚಾಯಿತು ಮತ್ತು ನಾನು ನನ್ನ ದಾಹವನ್ನು ನೀಗಿಸಿಕೊಂಡೆನು. ಸಂಪತ್ತು ಕೂಡ ಇದೇ ರೀತಿ, ಅದು ಒಂದೇ ದಿನದಲ್ಲಿ ದೊಡ್ಡದಾಗಿ ಬರುವುದಿಲ್ಲ. ನೀನು ಸಂಪಾದನೆ ಮಾಡಿದ ಹಣದಲ್ಲಿ ಪ್ರತಿದಿನ ಅಥವಾ ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪ ಹಣವನ್ನು ಉಳಿತಾಯ ಮಾಡು. ಈ ಚಿಕ್ಕ ಚಿಕ್ಕ ಉಳಿತಾಯದ ಮೊತ್ತಗಳೇ ಕಾಲಕ್ರಮೇಣ ಸೇರಿ ಒಂದು ದೊಡ್ಡ ಸಂಪತ್ತಾಗಿ ಬೆಳೆಯುತ್ತದೆ. ಚಿಕ್ಕ ಉಳಿತಾಯದ ಶಕ್ತಿಯನ್ನು ನೀನು ಎಂದಿಗೂ ಕಡಿಮೆ ಎಂದು ಅಂದುಕೊಳ್ಳಬೇಡ.
ಎರಡನೇದು, ಹೊಳೆಯುವುದನ್ನು ಬಿಡಬೇಡ. ಇದರ ಅರ್ಥ ಅವಕಾಶಗಳನ್ನು ಗುರುತಿಸುವುದನ್ನು ಕಲಿ. ನಾವು ಕಾಗೆಗಳು ಎಲ್ಲಿಯಾದರೂ ಹೊಳೆಯುವ ಅಥವಾ ಮಿನುಗುವ ವಸ್ತು ಕಂಡರೆ ತಕ್ಷಣ ಅದನ್ನು ಗುರುತಿಸುತ್ತೇವೆ. ಅದು ಚಿಕ್ಕ ಚೂರು ಕಾಗದವಾಗಿರಲಿ ಅಥವಾ ನಿಜವಾದ ಹೊಳಪಿನ ವಸ್ತುವಾಗಿರಲಿ, ಅದನ್ನು ಬಿಡದೆ ತೆಗೆದುಕೊಂಡು ಹೋಗುತ್ತೇವೆ. ಹಾಗೆಯೇ ನಿನ್ನ ಜೀವನದಲ್ಲಿ ಸಂಪತ್ತು ಗಳಿಸಲು ಬರುವ ಅವಕಾಶಗಳು ಸಹ ಮಿಂಚಿನಂತಿರುತ್ತವೆ. ಅವು ಬಹಳ ವೇಗವಾಗಿ ಬಂದು ಹೋಗುತ್ತವೆ. ಅವು ಬಂದಾಗ ನೀನು ತಡ ಮಾಡದೆ ತಕ್ಷಣ ಅವುಗಳನ್ನು ಗುರುತಿಸಿ ಬಳಸಿಕೊಳ್ಳಬೇಕು. ವಿಳಂಬ ಮಾಡಿದರೆ ಆ ಅಮೂಲ್ಯ ಅವಕಾಶ ಕೈತಪ್ಪಿ ಹೋಗಬಹುದು. ವ್ಯಾಪಾರದಲ್ಲಿರಲಿ ಅಥವಾ ಉದ್ಯೋಗದಲ್ಲಿರಲಿ, ಸರಿಯಾದ ಸಮಯದಲ್ಲಿ ಅವಕಾಶಗಳನ್ನು ಗುರುತಿಸುವ ಚುರುಕುತನ ಮತ್ತು ಅವುಗಳನ್ನು ಹಿಡಿದಿಟ್ಟುಕೊಳ್ಳುವ ಧೈರ್ಯ ಬಹಳ ಮುಖ್ಯ. ಹೊಳೆಯುವುದನ್ನು ಬಿಡಬೇಡ ಎಂದರೆ ಜ್ಞಾನದಿಂದ ಅವಕಾಶಗಳನ್ನು ನೋಡುವ ಕಣ್ಣು ನಿನ್ನದಾಗಿರಬೇಕು. ಮೂರನೇದು, ಸಿಕ್ಕಿದ್ದನ್ನು ಸಂಗ್ರಹಿಸು. ಇದರರ್ಥ ನೀನು ಭವಿಷ್ಯಕ್ಕಾಗಿ ಯೋಚನೆ ಮಾಡು ಮತ್ತು ಉಳಿತಾಯವನ್ನು ಮಾಡು. ಕಾಗೆ ಹೀಗೆ ವಿವರಿಸಿತು: ನಾವು ಕಾಗೆಗಳು ಬುದ್ಧಿವಂತ ಪಕ್ಷಿಗಳು. ನಮಗೆ ಆಹಾರ ಹೆಚ್ಚಾಗಿ ಸಿಕ್ಕಾಗ ಎಲ್ಲವನ್ನೂ ಒಂದೇ ಬಾರಿಗೆ ತಿನ್ನುವುದಿಲ್ಲ. ನಾವು ನಾಳಿನ ಅಗತ್ಯವನ್ನು ನೆನೆದು ಹೆಚ್ಚುವರಿ ಆಹಾರವನ್ನು ನಂತರದ ದಿನಗಳಿಗಾಗಿ ಅಲ್ಲಲ್ಲಿ ಅಡಗಿಸಿ ಸಂಗ್ರಹಿಸಿ ಇಡುತ್ತೇವೆ. ಹಾಗೆಯೇ ನಿನಗೆ ಸಂಪಾದನೆಯಿಂದ ಹಣ ಬಂದಾಗ ಎಲ್ಲವನ್ನೂ ಖರ್ಚು ಮಾಡಬೇಡ. ನಿನ್ನ ಆಸೆಗಳಿಗಿಂತ ಹೆಚ್ಚಾಗಿ ಭವಿಷ್ಯದಲ್ಲಿ ಬರಬಹುದಾದ ಅಗತ್ಯಗಳಿಗಾಗಿ, ಕಷ್ಟದ ದಿನಗಳಿಗಾಗಿ ಅಥವಾ ದೊಡ್ಡ ಗುರಿಗಳನ್ನು ಮುಟ್ಟಲು ಸ್ವಲ್ಪ ಭಾಗವನ್ನು ವ್ಯವಸ್ಥಿತವಾಗಿ ಕೂಡಿಸಬೇಕು. ಇಂದು ನೀನು ವಿವೇಕದಿಂದ ಕೂಡಿಟ್ಟ ಹಣವೇ ನಾಳಿನ ನಿನ್ನ ಭದ್ರತೆ ಮತ್ತು ಸ್ವತಂತ್ರ. ಸಂಗ್ರಹಣೆ ಕೇವಲ ಹಣದ್ದಲ್ಲ, ಅದು ನಿನ್ನ ಭವಿಷ್ಯದ ಸುರಕ್ಷತೆಯ ಯೋಜನೆ. ನಾಲ್ಕನೇದು, ಕಾವು ಕಾವೆಂದು ಕರೆಯಿರಿ. ಅಂದರೆ ಒಗ್ಗಟ್ಟಿನಿಂದ ಇರು. ನನಗೆ ಎಲ್ಲಿಯಾದರೂ ಆಹಾರ ಕಂಡರೂ ಅಥವಾ ಆಪತ್ತು ಬಂದರೂ ಕಾವು ಕಾವೆಂದು ನನ್ನವರೆಲ್ಲರನ್ನೂ ಕರೆಯುತ್ತೇನೆ. ಒಗ್ಗಟ್ಟೇ ನಮ್ಮ ಬಲ. ಹಾಗೆಯೇ ನೀನು ಸಹ ಒಬ್ಬಂಟಿಯಾಗಿ ಇರಬೇಡ. ಒಳ್ಳೆಯ ಸ್ನೇಹಿತರನ್ನು, ಸಲಹೆಗಾರರನ್ನು ಸಂಪಾದಿಸು. ನಿನ್ನ ಜ್ಞಾನವನ್ನು ಹಂಚಿಕೋ, ಇತರರಿಂದ ಕಲಿ.
ಬಲವಾದ ಸಂಬಂಧಗಳು ನಿನಗೆ ಅವಕಾಶಗಳನ್ನು ಮತ್ತು ಬೆಂಬಲವನ್ನು ನೀಡುತ್ತವೆ. ಐದನೇದು, ಎತ್ತರದಲ್ಲಿ ಕುಳಿತು ನೋಡು, ಅಂದರೆ ದೂರದೃಷ್ಟಿ ಇಟ್ಟಿಕೋ. ನಾನು ಯಾವಾಗಲೂ ಎತ್ತರದ ಕೊಂಬೆಯ ಮೇಲೆ ಕುಳಿತು ಕೆಳಗೆ ಏನು ನಡೆಯುತ್ತದೆ ಎಂಬುದನ್ನು ಗಮನಿಸುತ್ತೇನೆ. ಅದರಿಂದ ನನಗೆ ಎಲ್ಲಿ ಆಹಾರವಿದೆ, ಎಲ್ಲಿ ಅಪಾಯವಿದೆ ಎಂಬುದು ಸ್ಪಷ್ಟವಾಗಿ ತಿಳಿಯುತ್ತದೆ. ಹಾಗೆಯೇ ನೀನು ಸಹ ಕೇವಲ ಇಂದಿನ ಬಗ್ಗೆ ಯೋಚಿಸಬೇಡ. ನಿನ್ನ ಜೀವನವನ್ನು, ನಿನ್ನ ಸಂಪತ್ತನ್ನು ಒಂದು ಎತ್ತರದಿಂದ ನೋಡು. 5-10 ವರ್ಷಗಳ ನಂತರ ಹೇಗಿರಬೇಕು ಎಂದು ಯೋಚನೆ ಮಾಡು. ದುರದೃಷ್ಟ ಇದ್ದಾಗ ಮಾತ್ರ ಸರಿಯಾದ ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಹೇಳುತ್ತದೆ. ಈ 5 ಮಾತುಗಳನ್ನು ಕೇಳಿದ ಆ ಯುವಕ ಕಾಗೆಗೆ ಕೃತಜ್ಞತೆಗಳನ್ನು ಹೇಳಿ ಅವುಗಳನ್ನು ತನ್ನ ಜೀವನದಲ್ಲಿ ಆಚರಿಸಲು ಶುರು ಮಾಡಿದನು. ಸ್ವಲ್ಪ ಕಾಲದಲ್ಲಿಯೇ ಅವನು ಆರ್ಥಿಕವಾಗಿ ಧನವಂತನಾದನು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀರಾಮ್ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.